ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾವು ಸಾಮ್ರಾ ಜಾತ್ರೆಗೆ ಹೊಂಟೇವಿ. ಆ ಜಾತ್ರೆದ ನಿಮಗೆ ಲಾಗ್ ಮಾಡಿ ತೋರಿಸ್ಬೇಕು, ಜಾತ್ರೆ ಹೆಂಗೆ ಮಾಡ್ತಾರೋ ಏನು ಅಂಥೇಳಿ. ಇದು ದೇವಿ ಜಾತ್ರೆಗೆ ಹೊಂಟೇವಿ ನೋಡ್ರಿ, ಬರ್ರಿ ಜಾತ್ರೆಗೆ ಹೋಗುನು. ಈಗ ನಾವು ಫಸ್ಟ ನಮ್ಮ ಸವದತ್ತಿ ಬಿಟ್ಟು ಇಲ್ಲಿ ಜೋಗುಳಬಾವಿಯಿಂದ ಹೊಂಟೇವಿ ನೋಡ್ರಿ. ನಡು ದಾರ್ಯಾಗ ನಮ್ಮ ಯಜಮಾನ್ರು ಬಸ್ ಇತ್ತು, ಸಿಕ್ಕರು. ನಮ್ಮ ಯಜಮಾನ್ರನ್ಗೇನು ಭೇಟಿಯಾಗಿ ಹೋದು ನೋಡ್ರಿ. ನಮ್ಮ ಯಜಮಾನ್ರು KSRTC driver ಅಂತ ಹೇಳ್ತಿದ್ನಿ. ಇವತ್ತು ಅವ್ರ ಬಸ್ಸು ಅವ್ರು ಡ್ಯೂಟಿ ಮಾಡೋದನ್ನು ನಿಮಗೆ ತೋರಿಸ್ತೇನೆ ನೋಡ್ರಿ. ಇಲ್ಲೇ ಸ್ಟಾಪ್ ಮಾಡಿದ್ದು, ಅವರು ಇಲ್ಲಿ ಜೋಗುಳಬಾವಿ ಕಡೆ ನಿಂತಿದ್ರು. ಅವ್ರಿಗೂ ಇಲ್ಲಿ ಭೇಟಿಯಾಗಿ ನಾವು ನಮ್ಮ ಪ್ರಯಾಣ ಬೆಳೆಸಿದ್ವು ನೋಡ್ರಿ. ನೋಡ್ರಿ, ಅವತ್ತು ಶುಕ್ರವಾರ ಇತ್ತು. ಜೋಗುಳಬಾವಿ ಒಳಗೆ ಅವ ಈಗ ಮೇ ಇದ್ರೂ ಇಷ್ಟು ರಶ್ ಇತ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಗದ್ದಲೈತಿ. ಈಗಂತಿ 12 ತಿಂಗಳು ಎಲ್ಲಮ್ಮನ ಜಾತ್ರೆ ನಡ್ದೈತಿ ನೋಡ್ರಿ, ನೋಡ್ಬೋದು ನೀವು. ಭಾಳ ರಶ್ ಇತ್ತು. ಬರ್ರಿ, ನಮ್ಮ ಮುಂದಿನ ಪ್ರಯಾಣ ಸಾಮ್ರ ಕಡೆ ಜಾತ್ರೆ ಕಡೆ ಹೋಗೋನು ಬರ್ರಿ, ಜಾತ್ರೆ ಮಾಡೋನು. ಇವಾಗ ನಾವು ಹಿಂಗೆ ಹಾಡ ಎಲ್ಲ ಇದನ್ನು ಮಾಡ್ಕೋತ ಎಂಜಾಯ್ ಮಾಡ್ಕೋತ ಹೋದು ನೋಡ್ರಿ. ನಾನು ಈ ಹಾಡು ಹಚ್ಚಿರ್ತೇವತ್ತ ಲೈವ್ನ್ಯಾಗ, ಅದಕ್ಕೆ ಸೌಂಡ ಕೊಡಂಗಿಲ್ಲ ನೋಡ್ರಿ. ನೋಡ್ರಿ, ಇಲ್ಲಿ ಬೆಳಗಾವ್ಗೆ ಹೋಗೋ ದಾರಿ ಒಳಗೆ ಕರಿಯಮ್ಮನ ದೇವಸ್ಥಾನ ಐತಿ. ಅಲ್ಲಿ ಮಾತ್ರ ಗಾಡಿ ಸ್ಟಾಪ್ ಮಾಡಿ ಬೇಕಾದವರಾದರೂ ಸ್ವಲ್ಪ ನೀವು ಇಳಿದು ನಮಸ್ಕಾರ ಮಾಡೋಕ್ಕಾಗದಿದ್ರೂ ಒಳಗೆ ಹೋಗಿ ಹೋಗೋಕ್ಕಾಗದಿದ್ರು ಹೊರಗನ ಬಾಗಿಲ್ದಾಗಾದರೂ ನಮಸ್ಕಾರ ಮಾಡ್ಬೇಕನ್ನೋದ ಪದ್ಧತಿ ಐತ್ರಿ. ಆ ದೇವಿಗೆ ಹೋಗಿ ಇದ ನೋಡ್ರಿ, ಈ ದೇವಿಗೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿ ಮತ್ತು ಹೂವು ಕಾಯಿ ಹಣ್ಣು ಮಾಡ್ಕೊಂಡು ಮತ್ತು ಮುಂದೆ ಪ್ರಯಾಣ ಬೆಳೆಸೋದು ನೋಡ್ರಿ. ಬರ್ರೀಗ ದೇವಿ ದರ್ಶನ ಮಾಡೋನು. ನೀವು ಯಾರಾದರೂ ಬಂದಿರ್ಕಿಲ್ಪ ಅಂದ್ರೆ ಬಂದವ್ರಿದ್ರು ಕಮೆಂಟ್ ಮಾಡಿ ತಿಳಿಸ್ರಿ, ಬರಲ್ದವ್ರು ಕಮೆಂಟ್ ಮಾಡಿ ತಿಳಿಸ್ರಿ. ಯಾರ್ಯಾರು ಈ ದೇವಿ ದರ್ಶನ ಮಾಡೀರಿ ಮಾಡಿಲ್ಲ ಅನ್ನೋದ ನೋಡ್ಬೋದು. ಇದು ಕರಿಯಮ್ಮ ದೇವಿ ನೋಡ್ರಿ, ಭಾಳ ಅಂದ್ರೆ ಭಾಳ ಸತ್ಯವಾದ ದೇವರ, ಶಕ್ತಿಶಾಲಿಯಾದ ದೇವಿ ಅದಾಳಿಕೆ. ಇಲ್ಲಿ ನೀವು ಯಾರೋ ಹೊಂಟಿದ್ರು ಇನ್ನಾದರೂ ಗಾಡಿ ಸ್ಟಾಪ್ ಮಾಡಿ ನಮಸ್ಕಾರ ಮಾಡಿ ಹೋಗುತ್ತು ಬರ್ರಿ. ಯಾಕಂದ್ರೆ ಆ ದೇವಿ ಅಷ್ಟು ಸತ್ಯನ ಅದಾಳ. ನೋಡ್ಬೋದು, ದೇವಿಗೆ ಬಂದದ್ದ ಉಡಿ ತುಂಬು ಸಾಮಾನಾತು, ಕುಂಕುಮ ಅರಿಶಿನ ಎಲ್ಲ ಇಲ್ಲೇ ಇಟ್ಬಿಟ್ಟಿರ್ತಾರೆ ರೀ. ನಾವು ಬೇಕಾದ್ರೆ ಮನೆಗೆ ಪ್ರಸಾದ ಅಂತೇಳಿ ಕಟ್ಕೊಂಡ ತೊಗೊಂಡ ಬರ್ಬೋದು. ನಾನು, ನಮ್ಮ ತಂಗಿ, ನನ್ನ ಮಗ, ನಮ್ಮ ಸಾನು, ನಮ್ಮ ತಿಲಕ ಹೊಂಟೇವಿ ನೋಡ್ರಿ. ಇಲ್ಲಿ ಒಂದು ಫೋಟೋ ತೊಗೊಂಡೇವಿ ಮತ್ತು ನಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು ನೋಡ್ರಿ. ನೋಡ್ಬೋದು, ಕ್ಲೈಮೇಟ್ ಅಂತ ಇಷ್ಟು ಚಂದ ಇತ್ತಲ್ರಿ. ಬೆಳಗಾವ್ಗೆ ಹೋಗೋ ರೋಡಿಗೆ ಭಾಳ ಅಂದ್ರೆ ಭಾಳ ಚಂದ ಇರ್ತೈತೆ ನೋಡ್ರಿ. ಏನಾಗಿತ್ತಪ್ಪ ಅಂದ್ರೆ ಮಾಡಗತೇನೂ ಇತ್ತು, ಅಂದ್ರೆ ಮೋಡ, ನಿಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಮೋಡ ಮತ್ತು ಬಿಸಿಲೇನು ಅಷ್ಟೊಂದು ಇದ್ರಿಕಿಲ್ಲ. ಈ ಥರ ಹಾಡುಗಳು ಹಚ್ಕೊಂಡು ಹೋದು ನೋಡ್ರಿ ಮನೆಗೆ ಹೋದು. ಈಗ ಎಂಟ್ರೆನ್ಸ್ ಹೋಗೋದಕ್ಕಂದ್ರೆ ಊಟ ಮಾಡೋರು ಊಟ ಮಾಡತ್ತಿದ್ರು.
ನೋಡ್ಬೋದು ಊಟಕ್ಕೆ. ಈಗೆಲ್ಲರೂ ಕೂಡಿ ಜಾತ್ರೆಗೆ ಹೊಂಟೇವಿ ನೋಡ್ರಿ. ಏನಂದ್ರೆ ಅಲ್ಲಿ ದೇವಿ ಹೊನ್ನಾಟ ಆಡತ್ತಿದ್ಲತ್ತ, ಅಲ್ಲಿ ಹೊಂಟೇವಿ. ಇಲ್ಲಿ ತೇರ್ನ್ಯಾಗ ದೇವಿನ ನಮ್ಮಲ್ಲೆಲ್ಲ ಗೋಕಾಕ್ ಸೈಡ ಹೊನ್ನಾಟ ಆಡಿ ತೇರ್ನ್ಯಾಗ ಕುಂದಿರ್ತಾಳ. ಇಲ್ಲೆಲ್ಲ ಏನೈತಪ್ಪ, ದೇವಿ ತೇರ್ನ್ಯಾಗ ಕೂತ ತೇರ್ನ್ಯಾಗಿಂದ ತೊಗೊಂಡ ದೇವಿ ಹೊನ್ನಾಟ ಆಡ್ತಾಳೆ. ಈಗ ನಾವು ಅಲ್ಲಿಗೆ ಹೋಗೇವಿ ನೋಡಾಕ. ಇವ್ರು ಎಷ್ಟೆಲ್ಲ ನಮ್ಮ ಫ್ಯಾಮ್ಲಿ ಮೆಂಬರ್ಸು ಇಲ್ಲೆಲ್ಲರೂ ನಿಂತಾರ ನೋಡ್ರಿ ದೇವಿ ದರ್ಶನಕ್ಕೆ. ಹೊನ್ನಾಟ ಆಡ್ತಾಳ ಅಂತ ಹೇಳಿ ಅಷ್ಟು ಬಂದ ನಿಂತೇವೆ ನಾವು. ಅಕ್ಕಗಳ ಎಲ್ಲರೂ, ನಮ್ಮ ತಂಗಿಗಳ ಎಲ್ಲರೂ ಕೂಡಿ ನಿಂತೇವಿ. ಈಗ ದೇವಿನ ಕೆಳಗೆ ಇಳಿಸ್ಕೋತಾರ್ರಿ. ಯಾಕಪ್ಪ ಅಂದ್ರೆ ಹೊನ್ನಾಟ ಆಡಾಕತ್ತೇಳಿ. ಹೊನ್ನಾಟ ಅಂದ್ರೆ ಏನ್ರಿಪ್ಪ ಅಂದ್ರೆ ದೇವಿ ಹೊತ್ಕೊಂಡ ಎಲ್ಲ ಒಂದಿಷ್ಟು ಮಂದಿ ದೇವಿನ ಹೊತ್ಕೊಂಡ ಇಲ್ಲಿ ಓಡಾಡಿಸ್ತಾರೆ ನೋಡ್ರಿ. ಈ ಥರ ಜಾತ್ರೆ ಸಖತ್ತಾಗಿರ್ತೈತಿ. ನಿಮ್ಮ ಸೈಡ ಯಾವ ಥರ ಜಾತ್ರೆ ಇರ್ತೈತಿ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ನಮ್ಮಲ್ಲಿ ದ್ಯಾಮವ್ವ ದುರ್ಗವ್ವ ಅಂತೇಳಿ ಇಬ್ಬರು ದೇವ್ರದ ಜಾತ್ರೆ ಆಗ್ತಾವ್ರಿ. ಆದರೆ ಇಲ್ಲಿ ಮಾತ್ರ ಈ ಲಕ್ಷ್ಮೀ ದೇವಿ ಅಂಥೇಳಿ ಈ ದೇವಿದ ಒಂದ ಜಾತ್ರೆ ಆತು ನೋಡ್ರಿ. ಒಬ್ಬಕ್ಕೆ ದೇವಿ ಅದಾಳು. ಇಷ್ಟು ಚಂದ ದೇವಿನ ರೆಡಿ ಮಾಡಿದ್ರಲ್ರಿ, ಭಾಳ ಅಂದ್ರೆ ಭಾಳ ಚಂದ ದೇವಿ ನೋಡ್ರನ ದೃಷ್ಟಿ ಆಗ್ಬೇಕು, ಆ ಥರ ದೇವಿನ ರೆಡಿ ಮಾಡಿದ್ರು. ಮತ್ತು ಜಾತ್ರೆನೂ ಅಷ್ಟು ಚಂದ. ನಮ್ಮ ಸೈಡೆಲ್ಲ ದೇವಿ ಜಾತ್ರೆ ಮಾಡಾಕತ್ರ ಮೇನ್ ಅಂದ್ರೆ ಭಂಡಾರ ನೋಡ್ರಿ. ಭಂಡಾರ ಹಾರಿಸೋದನ್ನ ಮೇನ್ ಐತಿ. ಭಂಡಾರ ಹಾರಿಸಿನ ಜಾತ್ರೆ ಮಾಡ್ತಾರೆ ನೋಡ್ರಿ ನಮ್ಮ ಸೈಡೆಲ್ಲ. ನಾವು ಮಾಡಿರುವಂಥ ಲಾಗ್ ಏನಾರ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೇನು ನೀವು ಶೇರ್ ಮಾಡ್ಬೋದು, ಲೈಕ್ ಮಾಡ್ಬೋದು. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು ನೋಡ್ರಿ. ಈಗ ದೇವಿನ ಇಳಿಸಾತಾರು, ಯಾಕಂದ್ರೆ ವಜ್ಜಿರ್ತಾಳಲ್ರಿ ದೇವಿ, ನಿಧಾನವಾಗಿ ಇಳಿಸ್ಬೇಕಾಗಿರ್ತತಿ. ಅದಕ್ಕಾಗಿ ನಿಧಾನವಾಗಿ ಇಳಿಸಾತಾರು. ನಾವು ಇದನ್ನು ದೇವಿ ಹೊನ್ನಾಟ ಎಲ್ಲ ಮುಗಿಸ್ಕೊಂಡು ಮತ್ತು ಮುಂದೆ ದೇವಿ ಗುಡಿ ತುಂಬೋದು. ದೇವಿ ಉಡಿ ತುಂಬೋದನ್ನು ಹೆಂಗೈತಪ್ಪ ಅಂದ್ರೆ ಪದ್ಧತಿ ರೀ, ದೇವಿ ಹೊನ್ನಾಟ ಆಡಿ ಆಕಿ ಜಾಗದಾಗ ಆಕಿ ಕುಂಡ್ರ ತನಕ ಉಡಿ ತುಂಬಂಗಿಲ್ಲ ನೋಡ್ರಿ. ನಾವು ಮಧ್ಯಾಹ್ನ ಹೋಗಿದ್ರೂ ಆವಾಗ ಉಡಿ ತುಂಬಾಕ ಕೊಡಲಿಲ್ಲ. ದೇವಿ ಹೊನ್ನಾಟ ಮುಗಿದ ಮೇಲನ ಉಡಿ ತುಂಬೋದಿರ್ತೈತೆ ನೋಡ್ರಿ. ಈಗ ದೇವಿನ ನಿಧಾನವಾಗಿ ಕೆಳಗಿಳಿಸ್ಕೊತಾರ ನೋಡ್ರಿ. ಬಿಸ್ಲಾಗ ನನಗೆ ವಿಡಿಯೋ ಎಕಡೆ ಹಿಡ್ದೇನತ್ತು ಅಷ್ಟೊಂದು ಕರೆಕ್ಟಾಗಿ ಗೊತ್ತಾಗತ್ತಿರ್ಕಿಲ್ಲ. ಗದ್ಲಂತಿ ಫುಲ್ ಅಂದ್ರೆ ಫುಲ್ ಗದ್ಲಿತ್ತು. ಅಷ್ಟು ಗದ್ದಲೊಳಗೆ ಮುಂದೆ ಹೋಗಿ ವಿಡಿಯೋ ಹಿಡ್ಕೊಂಡೆ ನೋಡ್ರಿ. ಆದರೂ ಈಗ ದೇವಿ ಬರ್ತಾಳ ನಾನು ಎಲ್ಲರೂ ಓಡಿ ಬಿಡ್ಬೇಕಾಗ್ತೈತೆ. ಯಾಕಂದ್ರೆ ದೇವಿ ಓಡಾಡ್ತಿರ್ತಾಳೆ, ಸುಮ್ಮ ಸಾವಕಾಶ ನಡೀತಿರಂಗಿಲ್ಲ, ಓಡಾಡ್ದ ಓಡಾಡ್ದ ಇರ್ತೈತಿ. ನೋಡ್ಬೋದು ಎಲ್ಲ ಕಡೆ ಜನ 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 ಜಾತ್ರೆ ಮಾಡಕ್ಕೆ. ಇವಾಗ ನೋಡ್ರಿ ಎಲ್ಲರೂ ಓಡಾಕತ್ರ ದೇವಿ ಬರಾಕತ್ಲತ್ತೇಳಿ.
ಇವಾಗ ಏನೈತಲ್ಲ, ನಾವೀಗ ದೇವಿಗೆ ಉಡಿ ತುಂಬಬೇಕಂತ ಹೇಳಿ ಇಲ್ಲಿ ಬಂದು ನೋಡ್ರಿ. ಇಲ್ಲಿ ಬಂದ ಉಡಿ ಸಾಮಾನು ತೊಗೊಂಡೇವಿ. ಉಡಿ ಸಾಮಾನು ತೊಗೊಂಡು ಹೋಗಿ ಉಡಿ ತುಂಬಬೇಕು. ನಾನು ನಮ್ಮ ತಂಗಿ ತೊಗೊಳತ್ತೀವಿ. ಜಾತ್ರೆ ಅಂದ್ರೆ ನಮ್ಮಲ್ಲಿ ನೋಡ್ರಿ, ಪೀಪಿ ಇವೆಲ್ಲ ಇದ್ದಿದ್ದನ. ಈಗಂತೂ ಆ ಬಿಳಿ ಮುಖವಾಡ ಬಂದಾವ್ರಿ, ಅವಂತೂ ಫುಲ್ಲು ಜೋರಾಗ್ಯಾವು. ಎಲ್ಲ ಥರ ಸಾಮಾನು ಬಂದಿರ್ತಾವೆ ನೋಡ್ರಿ ನಮ್ಮಲ್ಲಿ ಜಾತ್ರೆ ಒಳಗೆ. ಇವತ್ತೇನು ಇರೋಂಗಿಲ್ಲ, ಎಲ್ಲ ಈ ಥರ ಒತ್ತು ಗಾಡ್ಯಾಗ ಲೈಟಿಂಗದ್ದು ಎಲ್ಲ ಥರ ಈಗ ನಾವು ಉಡಿ ಸಾಮಾನು ತೊಗೊಂಡೇವಿ. ತೊಗೊಂಡ ಮುಂದೆ ಇವ ಹೇಳಿ ನೋಡ್ರಿ ನಮ್ಮ ಮುಖವಾಡ ಅಂತ ಹೇಳಿ. ಈ ಥರ ನಮ್ಮ ಜಾತ್ರೆ ಒಳಗೆ ಸಣ್ಣ ಸಣ್ಣ ಸಾಮಾನು. ಇದು ತೇರ ರೆಡಿಯಾಗಿ ನಿಂತಿತ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಡೆಕೋರೇಷನ್ ಮಾಡಿದ್ರು ಪ್ರತಿಯೊಬ್ಬರು. ನಮ್ಮಲ್ಲಿ ಉಡಿ ತುಂಬು ಸಾಮಾನಂತಿ ಫುಲ್ಲು ಜೋರು ನೋಡ್ರಿ ವ್ಯಾಪಾರ. ಅವು ಪೀಪಿ ಪುಗ್ಗ ಹೀಗೆಲ್ಲ ನಮ್ಮಲ್ಲಿ ಇಲ್ಲಿ ದೇವಿನ ಕುಂಡ್ರಸ್ಯಾರು. ಇಷ್ಟು ಚಂದ ಡೆಕೋರೇಷನ್ ಮಾಡಿ ದೇವಿನ ಕುಂಡ್ರಸ್ಯಾರು. ಈಗ ನಾವು ಅಲ್ಲಿಗೆ ಹೋಗ್ತೇವೆ ನಂಬರ್ ಹಚ್ಚಿ. ಇಷ್ಟು ಗದ್ಲಿತ್ತರ್ಲೆ, ಭಾಳ ಅಂದ್ರೆ ಭಾಳ ಗದ್ಲಿತ್ತು. ನಾವು ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಅಂದ್ರೆ ಎಷ್ಟು ಅದೇವಪ್ಪ ಅಂದ್ರೆ, ಒಂದು ಇಲ್ಲ ಅಂದರೂ ಒಂದು 200 300 ಜನ ನಾವು ಮನ್ಯಾಗಿನ ಮಂದಿ ಅದೇವಿ. ಹೊರಗಿನ ಜನನ ಬ್ಯಾಡ್ರಿ, ನಾವೇನೋ ಫಂಕ್ಷನ್ ಮಾಡಾಕತ್ರಂದ್ರೆ ಕೂಡಿದ್ವು ಅಂದ್ರೆ ನಾವೆಲ್ಲರೂ ಅಷ್ಟು ಜನ ಎಲ್ಲ ಕೂಡ್ಕೋತೇವೆ ನೋಡ್ರಿ. ಇದೇ ರೀತಿ ನಾವು ಮದುವೆ ಆತು, ಫಂಕ್ಷನ್ ಆತು, ಎಲ್ಲಕ್ಕೂ ಇಷ್ಟು ಜನ ಕೂಡೇ ಫಂಕ್ಷನ್ಗಳು ಮಾಡ್ತೇವೆ. ನಾನು ನಮ್ಗೆ ಹೊತ್ತು ಹೋಗಿದ್ದನು ಗೊತ್ತಾಗಂಗಿಲ್ಲ. ಮತ್ತು ಯಾವುದೋ ಫಂಕ್ಷನ್ಗೆ ಕರೆದ್ರೆ ನಾವು ತಪ್ಸಂಗಿಲ್ಲ. ಇದು ನೋಡ್ರಿ ರಂಗ ಅಂಥೇಳಿ ದೇವಿ ಎದುರಿಗೆ ಇದನ್ನು ಹಾಕಿ ಹಾಕ್ತಾರತ್ತ. ಭತ್ತ ಹಾಕಿ ಇದ್ರ ಮ್ಯಾಲೆ ಈ ಥರ ಪೂಜೆ ಮಾಡಿ ಕುಂಬಳಕಾಯಿ ಒಡೆದು ಮಾಡಿದ್ದಾರೆ ನೋಡ್ರಿ. ಎಲ್ಲಿ ದೇವಿ ಕುಂಡ್ರಸ್ತಾರಲ್ಲ ಅಲ್ಲಿ ಇದನ್ನು ಮಾಡಬೇಕತ್ತು. ಅದು ಎದಕ್ಕೆ ಏನ ಅಂತ ಗೊತ್ತಿಲ್ಲ, ಗೊತ್ತಿದ್ದವ್ರ ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನೋಡ್ರಿ, ನಾ ಮಾಡಿರುವಂಥ ದೇವಿ ವಿಡಿಯೋ ನಿಮಗೆ ಏನಾರ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಮತ್ತು ಈ ದೇವಿ ದರ್ಶನ ನಿಮ್ಮ ಫ್ರೆಂಡ್ಸ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ ಪಡ್ಕೊಳ್ಳಿ, ಅವ್ರಿಗೂ ಎಲ್ಲ ಶೇರ್ ಮಾಡಿರಿ. ನೋಡ್ಬೋದು ನಾವಿಲ್ಲಿ ಉಡಿ ತುಂಬಿಕೊಂಡು ಇನ್ನು ಮುಂದೆ ಕ್ಯಾಮ್ರಾ ಅಲಾವಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಇಷ್ಟ ನನ್ನ ಲಾಗ್ ಮುಗಿಸ್ತೇನೆ. ಮತ್ತೆ ಸಿಗೋಣ ಅಂತ ಮುಂದಿನ ಲಾಗ್ದಾಗ. ಧನ್ಯವಾದಗಳು.